ಆಸಕ್ತಿ ದೋಷ ಆಸಕ್ತಿ ದೋಷ.
ಏನು?
ಹೇಳ್ರಿ.
ಈ ಕುರುಡಿಗೆ ಒಳಗೆ ಈ ದರ್ಗಾ
ಹ್ಞೂ ರೀ.
Hebballi ಅನ್ನಕ್ಕಿಂತ ಡಬಲ್ ಆಗುತ್ತೆ.
ನಡೆಸ್ಕೊಟ್ರೆ ಅಜ್ಜ.
ಬರಬರ್ತ.
ಹ್ಞೂ ರೀ.
ಯಾಕ ಅಲ್ಲಿ ಯಾವ ಥರ ಯಾವ ಸೇಮು ಏನು ನಡೆದೈತಿ,
ಹ್ಞೂ ರೀ.
ಅದ ಸೇಮು ಇಲ್ಲಿ ನಡಿಬೇಕು.
ನಡೀಬೇಕ್ರಿ ಅಜ್ಜ ಅದು.
ಈ ಧಾರವಾಡದ ಹತ್ತಿರ ಸೋಳದಾರ ಕೂಸು ಕಟ್ಕೊಂಡು ಬಂದಾರಲ್ಲ,
ಹ್ಞೂ ರೀ ಅಜ್ಜ.
ಹೊಳ್ಳಿ ನಾನು ಪ್ರಶ್ನೆ ಮಾಡಬಾರ್ದು.
ತಿಳ್ಕೊಂಡೇನಪ್ಪ
ಆಯ್ತು.
ಯಜಮಾನ?
ಹ್ಞೂ.
ಹ್ಞೂ, ಹೇಳ್ರಿ.
ಮೊನ್ನೆ ಅಮಾಸಿ ದಿವಸ ಗಂಡ ಒಬ್ಬನ ಇದ್ದ.
ಹೌದು ಅಜ್ಜ, ಹೇಳ್ತಾರೆ ಅವತ್ತು.
ನೀ ಹೇಳುವುದು
ಹ್ಞೂ.
ನನಗೆ ಪಕ್ಕ ತಿಳಿವಲ್ದು, ನಾಳೆ ಆಯ್ತಾರ ನಾನಾ ಬಂದ ಅಜ್ಜನ ಕೇಳ್ತೀನಿ ಅಂತ ಬಂದಾಳೆ. ಇಲ್ಲಿ ಕೇಳವನೈತಿ.
ಹೌದಲ್ವಾ?
ಬಂದೇನೆ ಅಜ್ಜ.
ಇದು ಕರೆವನ ಸತ್ಯನ ಇದು?
ಸತ್ಯವಾಗಿ ಅಜ್ಜ.
ಹೌದಂತ ಅಂದಿದ್ದೆ ಕರೆ ಅಂತ.
ಗಮನಿರಿ.
ಹೇಳ್ರಜ್ಜ.
ಒಮ್ಮೆ ಏನು ನಾನು ನುಡ್ದಿರ್ತೀನಿ, ಆ ನುಡಿ ಆ ನಾಲಿಗೆ ತಪ್ಪಂಗಿಲ್ಲ.
ತಪ್ಪಿಸುವಂತ ಇಲ್ಲ ಇಲ್ಲ ಅಜ್ಜ, ಅದು ನಿಮ್ಮ ಆಜ್ಞೆನ ಹಂಗಾಗಿರ್ತೈತಿ.
ಇನ್ನು ಹೊಳ್ಳಮಲ್ಲ ನನ್ನ ಕುದುರೆಗೆ ಬಂದು ಅವ್ರ ಗಂಟು ಬಿದ್ದರೆ
ಹ್ಞೂ ರೀ.
ನಾ ಗತಿಗೆ ಮ್ಯಾಗೂ ಏನು ನುಡಿನೂ ಹೇಳೋದಿಲ್ಲ.
ಆಯ್ತು, ಜೋರು ಆಗೈತೆ ಅಜ್ಜ. ಬಂದ ಬಿಟ್ರೆ ಪರೀಕ್ಷೆ ಮಾಡಿದ್ರೆ ಈಗ.
ಹೋಗ್ಯದ ಅಜ್ಜ, ಇನ್ನೊಮ್ಮೆ ಬರಂಗಿಲ್ಲಪ್ಪ.
ಬರೋದ ಚಟ ಇಲ್ಲ, ಬೇಡ್ಕೋಬೇಕು.
ನನ್ನ ಮಗನ ಕಾಲು ನೆಟ್ಟಗಾಲಿ
ಅದನ್ನು ಬೇಡ್ಕೋಬೇಕು.
ಅಜ್ಜ
ಹ್ಞೂ.
ಏನು ಬೇಡ್ತಾನೆ ಅದನ್ನು ಕೊಡ್ತೀವಿ, ಅದನ್ನು ಮಾಡ್ತೀವಿ.
ಮಾಡ್ತೇವೆ ಅಜ್ಜ, ನೀ ಹೇಳ್ದಂಗೆ.
21 ವಯಸ್ಸಾಗುವ ಮಟನೂ ಒಮ್ಮೆ ಹಂಗ ಒಮ್ಮೆ ಹಿಂಗ ಇದೇ ಥರನ ಹೊಕ್ಕೈತೆ ಅದು ಕೂಸು.
ನೋಡ್ರಿ, ಜೀವನ ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ಟೈಮಿಗೆ ಕೊಟ್ಬಿಟ್ರೆ ಅವರು ಮೊನ್ನೆ ಅಮೇಶೆ ಕೊಟ್ರ.
ಕೊಟ್ಟಾರ ಕೇಳ್ಕೊಂಡು ಇದನ್ನು ಮಾಡಿರ್ತಂತ ಅಜ್ಜನ ಮ್ಯಾಲ ಇವನ್ನೆಲ್ಲ ಬಿಡ್ತಾವ.
ಹ್ಞೂ, ಹೇಳ್ರಿ ಅಜ್ಜ. ತಪ್ಪು ಮಾಡಿಬಿಡ್ತಾರ.
ನಾಳೆ ನನ್ನ ಜಾತ್ರೆಯಾಗ ಮೊಹರಂದಾಗ
ಹ್ಞೂ.
ಹಾಂ.
ಕತ್ತಲ ರಾತ್ರಿ ದಿವಸ ವಸ್ತಿ ಬರ್ಬೇಕು,
ಬರ್ತೇವೆ.
ಆ ಕೂಸು ಅಗ್ನಿ ಹಾಸ್ಬೇಕು.
ಹಾಂ.
ತಿಳ್ಕೊಂಡ್ರೆ
ಹ್ಞೂ.
ಹಾಂ, ಬರ್ತೇವೆ ಸರ್.
ಕಮನಿ
ಹೇಳ್ರಿ.
ಭಾಳ ಕಿರಿಕಿರಿ ಮಾಡ.
ದಾಸಿಟ್ಕೊಂಡು.
ಹ್ಞೂ ರೀ ಅಜ್ಜ.